ಇವತ್ತು ಹೋಮ್ ಗೇಮ್ ಇದೆ. ಇನ್ನೂ ಗೆದ್ದಿಲ್ಲ ಬೆಂಗಳೂರಲ್ಲಿ. ಇವತ್ತು ಗೆಲ್ಲೋ ಚಾನ್ಸ್ ಇದೆ, ನೋಡೋಣ.
ಈ ಬಾರಿ ಕಪ್ ಎತ್ಬೋದಾ ಸರ್ RCB ನಿರೀಕ್ಷೆ ಇದೆ?
ಅದನ್ನ ಹೇಳ್ಬೇಡಿ, ಅದನ್ನ ಹೇಳಿದಾಗೆಲ್ಲ ತೊಂದರೆ ಆಗುತ್ತಲ್ಲ. ಅಲ್ಲ, ನಿರೀಕ್ಷೆ ಖಂಡಿತ ಇದ್ದೇ ಇದೆ. 18 ವರ್ಷ ಆಗಿದೆ. IPL ಇದ್ರವರೆಗೂ ತುಂಬ ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ನೋಡೋಣ ಏನಾಗುತ್ತೆ ಅಂತ.
ಇವತ್ತಿನ ಮ್ಯಾಚ್ ಏನು ಹೇಳ್ತೀರಿ ಸರ್?
ಇವತ್ತಿನ ಮ್ಯಾಚ್ಗೆ ಆಲ್ the best ಅಂತೀನಿ ಅಷ್ಟೇ. ಯಾಕಂದರೆ ಎರಡು ಟೀಮಲ್ಲೂ ಇದ್ದೆ ನಾನು. ಅದೇ ಪ್ರಾಬ್ಲಮ್ ನನಗೆ ತಂದು, ಅದೇ ಸಮಸ್ಯೆ. ಪಂಜಾಬಲ್ಲೂ ಇದ್ದೆ, RCBನಲ್ಲೂ ಇದ್ದೆ. ಸಮಸ್ಯೆ ಅದೇ ನನಗೆ. ಇವತ್ತು ಹೋಮ್ ಗೇಮ್ ಇದೆ. ಇನ್ನೂ ಗೆದ್ದಿಲ್ಲ ಬೆಂಗಳೂರಲ್ಲಿ. ಇವತ್ತು ಗೆಲ್ಲೋ ಚಾನ್ಸ್ ಇದೆ, ನೋಡೋಣ.
ಈ ಬಾರಿ ಕಪ್ ಎತ್ಬೋದಾ ಸರ್ RCB ನಿರೀಕ್ಷೆ ಇದೆ?
ಅದನ್ನ ಹೇಳ್ಬೇಡಿ, ಅದನ್ನ ಹೇಳಿದಾಗೆಲ್ಲ ತೊಂದರೆ ಆಗುತ್ತಲ್ಲ. ಅಲ್ಲ, ನಿರೀಕ್ಷೆ ಖಂಡಿತ ಇದ್ದೇ ಇದೆ. 18 ವರ್ಷ ಆಗಿದೆ. IPL ಇದ್ರವರೆಗೂ ತುಂಬ ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ನೋಡೋಣ ಏನಾಗುತ್ತೆ ಅಂತ.
ಇವತ್ತಿನ ಮ್ಯಾಚ್ ಏನು ಹೇಳ್ತೀರಿ ಸರ್?
ಇವತ್ತಿನ ಮ್ಯಾಚ್ಗೆ ಆಲ್ the best ಅಂತೀನಿ ಅಷ್ಟೇ. ಯಾಕಂದರೆ ಎರಡು ಟೀಮಲ್ಲೂ ಇದ್ದೆ ನಾನು. ಅದೇ ಪ್ರಾಬ್ಲಮ್ ನನಗೆ ತಂದು, ಅದೇ ಸಮಸ್ಯೆ. ಪಂಜಾಬಲ್ಲೂ ಇದ್ದೆ, RCBನಲ್ಲೂ ಇದ್ದೆ. ಸಮಸ್ಯೆ ಅದೇ ನನಗೆ. ಇವತ್ತು ಹೋಮ್ ಗೇಮ್ ಇದೆ. ಇನ್ನೂ ಗೆದ್ದಿಲ್ಲ ಬೆಂಗಳೂರಲ್ಲಿ. ಇವತ್ತು ಗೆಲ್ಲೋ ಚಾನ್ಸ್ ಇದೆ, ನೋಡೋಣ.
ಈ ಬಾರಿ ಕಪ್ ಎತ್ಬೋದಾ ಸರ್ RCB ನಿರೀಕ್ಷೆ ಇದೆ?
ಅದನ್ನ ಹೇಳ್ಬೇಡಿ, ಅದನ್ನ ಹೇಳಿದಾಗೆಲ್ಲ ತೊಂದರೆ ಆಗುತ್ತಲ್ಲ. ಅಲ್ಲ, ನಿರೀಕ್ಷೆ ಖಂಡಿತ ಇದ್ದೇ ಇದೆ. 18 ವರ್ಷ ಆಗಿದೆ. IPL ಇದ್ರವರೆಗೂ ತುಂಬ ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ನೋಡೋಣ ಏನಾಗುತ್ತೆ ಅಂತ.
ಇವತ್ತಿನ ಮ್ಯಾಚ್ ಏನು ಹೇಳ್ತೀರಿ ಸರ್?
ಇವತ್ತಿನ ಮ್ಯಾಚ್ಗೆ ಆಲ್ the best ಅಂತೀನಿ ಅಷ್ಟೇ. ಯಾಕಂದರೆ ಎರಡು ಟೀಮಲ್ಲೂ ಇದ್ದೆ ನಾನು. ಅದೇ ಪ್ರಾಬ್ಲಮ್ ನನಗೆ ತಂದು, ಅದೇ ಸಮಸ್ಯೆ. ಪಂಜಾಬಲ್ಲೂ ಇದ್ದೆ, RCBನಲ್ಲೂ ಇದ್ದೆ. ಸಮಸ್ಯೆ ಅದೇ ನನಗೆ. ಇವತ್ತು ಹೋಮ್ ಗೇಮ್ ಇದೆ. ಇನ್ನೂ ಗೆದ್ದಿಲ್ಲ ಬೆಂಗಳೂರಲ್ಲಿ. ಇವತ್ತು ಗೆಲ್ಲೋ ಚಾನ್ಸ್ ಇದೆ, ನೋಡೋಣ.
ಈ ಬಾರಿ ಕಪ್ ಎತ್ಬೋದಾ ಸರ್ RCB ನಿರೀಕ್ಷೆ ಇದೆ?
ಅದನ್ನ ಹೇಳ್ಬೇಡಿ, ಅದನ್ನ ಹೇಳಿದಾಗೆಲ್ಲ ತೊಂದರೆ ಆಗುತ್ತಲ್ಲ. ಅಲ್ಲ, ನಿರೀಕ್ಷೆ ಖಂಡಿತ ಇದ್ದೇ ಇದೆ. 18 ವರ್ಷ ಆಗಿದೆ. IPL ಇದ್ರವರೆಗೂ ತುಂಬ ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ನೋಡೋಣ ಏನಾಗುತ್ತೆ ಅಂತ.
ಇವತ್ತಿನ ಮ್ಯಾಚ್ ಏನು ಹೇಳ್ತೀರಿ ಸರ್?
ಇವತ್ತಿನ ಮ್ಯಾಚ್ಗೆ ಆಲ್ the best ಅಂತೀನಿ ಅಷ್ಟೇ. ಯಾಕಂದರೆ ಎರಡು ಟೀಮಲ್ಲೂ ಇದ್ದೆ ನಾನು. ಅದೇ ಪ್ರಾಬ್ಲಮ್ ನನಗೆ ತಂದು, ಅದೇ ಸಮಸ್ಯೆ. ಪಂಜಾಬಲ್ಲೂ ಇದ್ದೆ, RCBನಲ್ಲೂ ಇದ್ದೆ. ಸಮಸ್ಯೆ ಅದೇ ನನಗೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.